मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತು ನ್ಯೂಸ್ ಅಪ್ಡೇಟ್ಸ್ ನ ಮುಖ್ಯವಾಗಿ ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಸುಪ್ರೀಂ ಕೋರ್ಟ್ನ ಎರಡು ಪ್ರಮುಖ ನಿರ್ಣಯಗಳು ಇವತ್ತು ಬಹಳ ಗಮನ ಸೆಳೀತಾ ಇದಾವೆ. ಒಂದು ಅದೇ ವಾಕ್ ಸ್ವಾತಂತ್ರ್ಯದ ಬಗ್ಗೆ. ಆ ಮಧ್ಯಪ್ರದೇಶದ ಮಂತ್ರಿ ವಿಜಯ್ ಶಾ, ಕುನ್ವರ್ ವಿಜಯ್ ಶಾ ಇವ್ರ ಬಗ್ಗೆ ಆ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ಮಟ್ಟದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅದೇನಂತಂದ್ರೆ, ಸ ಬೆಂಚ್ ಸೂರ್ಯಕಾಂತ್ ಸೂರ್ಯಕಾಂತ್ ಮತ್ತೆ ದೀಪಾಂಕರ್ ದತ್ತಾ ಇವರಿಬ್ರು ಒಂದು ಕೇಸನ್ನ ದಾಖಲಿಸ್ಕೊಂಡಿದ್ರು. Took decision in the view of the fact that Supreme Court is seize the matter, seize of the matter. ಅಂದ್ರೆ ಸುಪ್ರೀಂ ಕೋರ್ಟ್ ವೆಡ್ನೆಸ್ಡೇ ಏನ್ ಮಾಡ್ತು, ಸುಮೋಟೋ ಏನ್ ಕೇಸನ್ನ ದಾಖಲಿಸ್ಕೊಂಡಿತ್ತು high court, Madhya Pradesh high court, high court ಅನ್ನ ಕ್ಲೋಸ್ ಮಾಡ್ತು, ಹೈಕೋರ್ಟ್ ಕೇಸನ್ನ ಕ್ಲೋಸ್ ಮಾಡ್ತು. ಭಾರತೀಯ ಜನತಾ ಪಾರ್ಟಿ ಲೀಡರ್, ಮಧ್ಯಪ್ರದೇಶ್ ಮಿನಿಸ್ಟರ್ ಕುನ್ವರ್ ಕುನ್ವರ್ ಸಿಂಗ್ ವಿಜಯ್ ಶಾ ಇವರು ಇವರ ಒಂದು ಹೇಳಿಕೆ ಸ ಕಲ್ ಕರ್ನಲ್ ಸೋಫಿಯಾ ಖುರೇಶಿ ಕರ್ನಲ್ ಸೋಫಿಯಾ ಖುರೇಶಿ ಸಂಬಂಧಪಟ್ಟಂತೆ, who had briefed media during the India's uh, recent military operation against Pakistan. ಅಂದ್ರೆ ಸಿಂಧೂರ ಆಪರೇಷನ್ ಸಿಂಧೂರವನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ದಿನವೂ ಹೇಳ್ತಿದ್ದಂತಹ ಸೋಫಿಯಾ ಖುರೇಶಿಗೆ ಇವರು ಮಾಡಿದಂತಹ ಅವಮಾನ. ಈ ಪೀಠದಲ್ಲಿ, ಸುಪ್ರೀಂ ಕೋರ್ಟ್ನ ಪೀಠದಲ್ಲಿ ಸೂರ್ಯಕಾಂತ್ ಮತ್ತು ದೀಪಾಂಕರ್ ದತ್ತ ಇದ್ರು. ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು. ಒಂದು ಮ್ಯಾಟರ್ನ ತಮ್ಮ ಸುಪ್ರೀಂ ಕೋರ್ಟ್ಗೆ ಹಸ್ತಾಂತರ ಮಾಡ್ಕೊಂಡ್ರು. ಎರಡೆರಡು ಪ್ಯಾರಲಲ್ ತನಿಖೆ ಆಗಬಾರದು ಅಂತ. Let High Court close the proceedings the view of the case here. Supreme Court case ಅದನ್ನ ಕ್ಲೋಸ್ ಮಾಡಿ. Supreme Court let the let there shall ನಾ shall be no parallel proceedings, the court in order. Court order ಪ್ರಕಾರ ಅದನ್ನ ಎರಡೆರಡು ವಿಚಾರಣೆ ಆಗೋದು ಬೇಡ, ನಾವೇ ವಿಚಾರಣೆ ಮಾಡ್ತೀವಿ, ಅದನ್ನ ಕ್ಲೋಸ್ ಮಾಡಿ ಅಂತ ಹೇಳಿ ಕ್ಲೋಸ್ ಮಾಡೋದಕ್ಕೆ ಆದೇಶನ ಕೊಟ್ಟರು. The court had earlier constituted special investigation team, S I T. S I ಟಿನೂ ಕೂಡ ಒಂದು ರಚನೆ ಮಾಡೋದಕ್ಕೆ ಹೇಳಿತ್ತು Supreme Court. Senior India Police officer, India Police Service I P S offers officers to probe the matter and also directed to Shah to join the investigation. ಅವರು ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡಬೇಕು ಅಂತ ಅವ್ರನ್ನ ಪಾಪ ಕೇಳ್ಕೊಂಡಿತ್ತು Supreme Court. While staying the his arrest, while staying staying arrest ಅನ್ನ ಅರೆಸ್ಟ್ ಮಾಡೋದನ್ನ ತಡೆ ಮಾಡಿತ್ತು. ಈ ಇಂತಹ ಸಂದರ್ಭದಲ್ಲಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಏನು ಮಧ್ಯಪ್ರದೇಶದ ಗವರ್ಮೆಂಟ್ ಅನ್ನ ಬಿಂಬಿಸ್ ಅವರು ಅದನ್ನ ಪ್ರತಿನಿಧಿಸಿದ್ರು. Told the court that S I T has been constituted and it has started probe. The court was also told that the Shah mobile phone has been seized. Shah ಅವರ ಮೊಬೈಲ್ ಅನ್ನು ವಶಪಡಿಸಿಕೊಳ್ಳಲಾಗುತ್ತೆ ಅಂತ ಹೇಳ್ತಾರೆ. The court Supreme Court then noted the following in its order. ಏನಂತ ಆದೇಶ ಕೊಡ್ತಂದ್ರೆ, status report status report by D I G police has been filed. ಏನು ತನಿಖೆ ಯಾವ ಹಂತದಲ್ಲಿದೆ, ಏನಾಗಿದೆ ಅನ್ನೋದನ್ನ ಮೊದಲು ಫೈಲ್ ಮಾಡಿ. It is stated S I T of three I P S officers constituted and probe done by May twenty one first. More material collected, script of speech prepared and mobile phone seized, witness statements recorded, probe is on initial stage, more time prayed for. ಏನ್ ದೊಡ್ಡ ಕೊಲೆ ಕೇಸ್ ನೋಡಿ, ಏನ್ ಇನ್ನೂ ಟೈಮ್ ಬೇಕು ಇವರಿಗೆ, ಕೊನೆ ಕೊಡಿ ಅಂತ. ನಾವು ಬರೀ ತನಿಖೆ ಮಾಡಿದೀವಿ, ದಾಖಲಾತಿ ಮಾಡ್ಕೊಂಡಿದೀವಿ, ಫೋನ್ ವಶಪಡಿಸ್ಕೊಂಡಿದೀವಿ, ಭಾಷಣ ಸಿದ್ಧಪಡಿಸೋದನ್ನ ವಶಪಡಿಸ್ಕೊಂಡಿದೀವಿ ಅಂತ ಹೇಳ್ತಾರೆ. Post matter post partial working days, ನಂತರ ವರ್ಕಿಂಗ್ ಡೇಸ್ ಅಂದ್ರೆ ರಜಾ ನಂತರ ವರ್ಕಿಂಗ್ ಡೇಸ್ಗೆ ಪೋಸ್ಟ್ ಪೋನ್ ಮಾಡಲಾಗಿದೆ, ಅಂದ್ರೆ ಮುಂದೂಡಲಾಗಿದೆ ವಿಚಾರಣೆಯನ್ನ. Let probe continue, ಆದ್ರೆ ವಿಚಾರಣೆ ನಿಲ್ಲಿಸಬಾರದು, ವಿಚಾರಣೆ ನಡೀಲಿ. And status report to be file then. ಅವಾಗ ಅವಾಗ ಇದನ್ನ ಸ್ಟೇಟಸ್ ನ ನೀವು ಸುಪ್ರೀಂ ಕೋರ್ಟ್ಗೆ, ಕೋರ್ಟ್ ರಜಾ ಇರ್ಲಿ ಅವಾಗ್ಲೂ ಕೂಡ ನೀವು ಫೈಲ್ ಮಾಡ್ಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಆ ಕಾಂಟ್ರವರ್ಸಿ ಏನು ನಿಮ್ಗೆಲ್ಲ ಗೊತ್ತಿದೆ. ಏನು ಯಾರು ನಮ್ಮ ಹೆಣ್ಮಕ್ಳನ್ನ ವಿಧವೆಯರನ್ನ ಮಾಡಿದ್ರು ಅವರ ತಂಗಿಯನ್ನೇ ಅವರನ್ನ ಕೊಲ್ಲ ಪಾಠ ಕಲ್ಸಕ್ ಕಲಿಸಿದೀವಿ ಅಂತ ಹೇಳಿದ್ರು ವಿಜಯ್ ಶಾ. ಸೋಫಿಯಾ ಖುರೇಷಿ ಬುದ್ಧಿ ಯುದ್ಧ ಮಾಡಕ್ ಹೋಗಿರ್ಲಿಲ್ಲ, ಅವ್ರು ಬರೀ ಪ್ರೆಸ್ ಮೀಟ್ ಮಾಡ್ತಿದ್ರು. ಸೊ ಆದ್ರೆ ಅದ್ರ ಭಾಷೆ ಏನಿದೆ, ಅವ್ರ ಮೈಂಡ್ ಸೆಟ್ ಏನಿದೆ ಅಂತ ಅರ್ಥ ಮಾಡ್ತಾರೆ. ಸೊ ಈ ಕಮೆಂಟ್ ಬಗ್ಗೆ ಸೋಷಿಯಲ್ ಮೀಡಿಯಾದ ದೊಡ್ಡ ಮಟ್ಟದ ಚರ್ಚೆ ಶುರುವಾಯಿತು. Comment Colonel Sofiya Qureshi, one of the army officers who had briefed media about the India's recent cross-border military response, Operation Sindoor against Pakistan. So ಇದ್ರ ಆಪರೇಷನ್ ಸಿಂಧೂರ್ ಬಗ್ಗೆ ಒಂದು ಮಾತನಾಡೋದು. The controversial comment was made by Shah that public event in Rakunda Rakunda village ಅಲ್ಲಿ ಅವ್ರು ಮಾತನಾಡಿದ್ರು ಅಂಬೇಡ್ಕರ್ ನಗರದಲ್ಲಿ. ಈ ಒಂದು ವಿಚಾರ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಮಧ್ಯಪ್ರದೇಶ ಹೈಕೋರ್ಟ್ ಮೇ ಫೋರ್ಟೀನ್ತ್ ಏನೋ ಒಂದು ಸುಮೋಟೋ ವಿಚಾರಣೆಯನ್ನ ಕೈಗೆತ್ತಿಕೊಂಡಿತ್ತು Madhya Pradesh High Court. Directed registration of criminal case against him. He then move to top court. ಅದಾದ್ಮೇಲೆ ಅವರು ಕೇಸ್ ರಿಜಿಸ್ಟರ್ ಆದ್ಮೇಲೆ ಕೋರ್ಟ್ಗೆ ಹೋಗಿದ್ರು, Supreme Court. Supreme Court on Monday nineteenth granted him interim protection from arrest but made some strong remarks against him. The entire nation is ashamed ashamed of you. ನೀವು ನೀವು ನಿಮ್ಮ ಹೇಳಿಕೆ ಇಡೀ ದೇಶ ನಾಚಿಕೆಗೇಡು, ತಲೆ ತಗ್ಸಂಗ ಅಂತ ಮಾತನಾಡಿದಿರ ನೀವು. It is up to you how you redeem yourself. ನೀವು ನೀವು ನಿಮ್ಮನ್ನ ನೀವು ಹೇಗೆ ಇದನ್ನು ಕಮ್ಮಿ ಮಾಡ್ಕೋತೀರಾ ಅದನ್ನ ಮೊದಲು ಹೇಳಿ ಅಂತ ಹೇಳಿ.
ಸೊ ಇಲ್ಲೆಲ್ಲರ ನಡುವೆನೂ ಇವತ್ತು ಅವ್ರಿಗೆ ಸುಪ್ರೀಂ ಕೋರ್ಟ್ಗೆ ವರ್ಗಾವಣೆ ಆಗಿದೆ, ಹೈಕೋರ್ಟ್ ಇಂದ ತೆಗೆದುಕೊಂಡು. ಸೊ ಇಲ್ಲಿ ಇವ್ರಿಗೆ ಏನ್ ಶಿಕ್ಷೆ ಆಗುತ್ತೆ ಏನು ಅದು ಬಹಳ ಬಹಳ ಮುಖ್ಯ ಆಗುತ್ತೆ, ಇದನ್ನ ನಾವು ಗಮನಿಸ್ಬೇಕು. ಇಲ್ಲಿ ಇನ್ನೊಂದು ಮುಖ್ಯವಾಗಿ ಆ ಗಮನಿಸಬೇಕಾದದ್ದು, ಇದೇ ತರ ಹೇಳಿಕೆ ದಾಖಲಿಸಿಕೊಂಡಿದ್ದಕ್ಕೆ, ಅಂದ್ರೆ ಇದೇ ತರ ಹೇಳಿಕೆಗಳನ್ನೇ ಇಟ್ಕೊಂಡು ಪ್ರಕರಣ ದಾಖಲು ಮಾಡಲಾಗಿತ್ತು. ಅಶೋಕ ಯೂನಿವರ್ಸಿಟಿಯ ಪ್ರೊಫೆಸರ್ ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಒಂದು ಕೇಸ್ ದಾಖಲಾಗಿತ್ತು, ಸಿಂಧೂರ ಆಪರೇಷನ್ ಸಿಂಧೂರ್ ಬಗ್ಗೆ. ಅಲಿ ಖಾನ್ ಮಹಮೂದ್ ಇವರು ಸೋನೆಪತ್ ಡಿಸ್ಟ್ರಿಕ್ಟ್ನವರು, ಮೇ ಮೇ ಇಪ್ಪತ್ತೆರಡನೇ ತಾರೀಕು ಇವ್ರ ಮೇಲೆ ಡಿಸ್ಟ್ರಿಕ್ಟ್ ಜೈಲ್ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. Day after the Supreme Court granted him interim bail, ಇವರನ್ನ ಬೇಲ್ ಮೇಲೆ ಬಿಡುಗಡೆ ಮಾಡಿ. ಇನ್ನು relief Ali Khan Mohammed Ashoka University, Ashoka ಇವ್ರಿಗೆ ಬೇಲ್ ಸಿಕ್ಕಿದೆ ಇವರಿಗೆ, professor has in freedom of speech but cannot supreme. ಆದ್ರೆ ಇವರು ಈ ಘಟನೆ ಕುರಿತಂತೆ ಎಲ್ಲೂ ಬರೆಯೋ ಹಾಗಿಲ್ಲ ಮತ್ತು ಎಲ್ಲೂ ಇವರು ಸ್ಪೀಚ್ ಮಾಡೋ ಹಾಗಿಲ್ಲ. ಈ ಘಟನೆ ಕುರಿತು ಮಾತಾಡ್ಬೋದು, ಅವ್ರು ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಅದು ಈ ವಿಷಯಗಳನ್ನ ಮಾತನಾಡಬಾರ್ದು ಅಂತ ಹೇಳಿದ್ರು. ಇನ್ನು top court relief comments in rider by there is no impediment on Mohammed's rights rights of speech expression. The top court has asked him not to post anything about the case. Case ಬಗ್ಗೆ ನೀವೇನೋ ಹಾಕಬಾರ್ದು. Going on against him. No modification has been made to this interim bail consider condition by the Supreme Court bench of Justice Suryakant and Dipankar Datta. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಿದ ಮೊಹಮ್ಮದ್ ಮೊಹಮ್ಮದ್ ಅವರು ಯಾವುದೇ ಪೋಸ್ಟ್ ನ ಈ ಘಟನೆ ಸಂಬಂಧಪಟ್ಟಂಗೆ ಬರೀಬಾರ್ದು, ಈ ವಿಷಯದ ಬಗ್ಗೆ ಬರೀಬಾರ್ದು ಅಂತ ಹೇಳಿದ್ದಾರೆ. ಟೂ ಆನ್ ಎರಡು ಆನ್ಲೈನ್ ಪೋಸ್ಟ್ ನ ಹಾಕಿ ಇವ ಮೊಹಮ್ಮದ್. ಈ ಎರಡು ಪೋಸ್ಟ್ಗಳಲ್ಲಿ ಎಸ್ ಐ ಟಿ ತನಿಖೆ ನಡೀತದೆ. ಹರಿಯಾಣ ಪೊಲೀಸ್ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. Human Rights Commission of India ಅನ್ನೋ ಇದನ್ನ ನೋಟಿಸ್ ಅನ್ನ ಇವರಿಗೆ ಕೊಟ್ಟಿತ್ತು ಅವರೇ F I R against Mohammed. ಈ ಘಟನೆ ಆದ ನಂತರ Human Rights body twenty first is taken human rights ಅಂತ ದೂರದ ಮೇಲೆ ಕೇಸನ್ನು ಕೂಡ ದಾಖಲಿಸಿದೆ. So suo motu cognizance suo motu cognizance case of media report on connection with the arrest. So ಇದು ಸಂಬಂಧಪಟ್ಟಂಗೆ ಮೀಡಿಯಾ ರಿಪೋರ್ಟ್ ನಿಂತ್ಕೊಂಡು ಕೂಡ ಒಂದು ಕೇಸನ್ನು ಕೂಡ ಹಾಕಲಾಗಿದೆ. The report which contains a gist of allegations based on he has been arrested discloses prima facie that the human rights and liberty of the said professor have been violated. Professor ಎಲ್ಲ ನಿಯಮಗಳನ್ನ ಮೀರಿದ್ದಾರೆ, ಅವರನ್ನ ಬಂಧಿಸಬೇಕು ಅಂತ ಹೇಳಿ ಹೇಳಲಾಗಿತ್ತು. Ali Khan Mohammed's legal troubles. Ali Khan Mohammad, associate professor and head of the political science department of Haryana Ashoka University. He was released from Sonepat, Sone, Sonepat district jail on the evening of May twenty-second. A day after the Supreme Court granted him interim bail, He was arrested on May eighteenth after the after he faced F I R over uh, contentious contents and social media posting regarding uh, Operation Sindoor. Muhammad Muhammad Bad had arrested, destroyed, described the initial media briefings on Operation Sindoor by women officers. Colonel Sofiya Qureshi and Wing Commander Vyomika Singh as optics and just hypocrisy. So ಅವರ ಫ್ಯಾಮಿಲಿನ ಕರೆದು ಮೆರವಣಿಗೆಯಲ್ಲಿ ಪ್ರಧಾನಿಗೆ ಹೂ ಹೆರ್ಚಿ ಅಂತ ಹೆರ್ಚೋದಕ್ಕಂಥದ್ದು ಬೇರೆ, ಇವರು ಈ ರೀತಿ ಇದನ್ನ ಯಾವ್ದು ಭಾಷೆಯನ್ನ ಬಳಸ್ಕೊಂಡು ಮಾತನಾಡೋದು, ಇಂಥ ಭಾಷೆನ ಬಳಸ್ಕೊಂಡು ಕೂಡ ಮಾತಾಡೋದು ಒಂದು. ಅಲ್ಲಿ I am very happy to see my any so many right wing commentators applauding Colonel Sofiya Qureshi, but perhaps they could they could also equally lobby, equally lobby and uh, demand the victims of mob lynching, arbitrary bulldozing and others victims of the B J P's hate mongering and protected as Indian citizens. Indian citizen ಅಂತ ಹೇಳಿ ರಕ್ಷಣೆ ಸಿಗ್ತಾ ಇದೆ ಅವ್ರಿಗೆ, ಈ ಮಾಬ್ ಲಿಂಚಿಂಗ್ ಇಂದ ಅವ್ರಿಗೆ ಒಂದು ರಕ್ಷಣೆ ಸಿಗ್ಬೇಕಾಗಿದೆ. The optics of two women soldiers presenting their findings is so important, but opticals, but op options most must transfer to must trans must transfer transfer on the ground, otherwise it is just hypocrisy. ಇದು ಕೇವಲ ಒಂದು ಕಣ್ಣೊರೆಸೋ ಉಭಯ ನೀತಿ ಆಗುತ್ತೆ ಅಂತ ಕೂಡ ಎಕ್ಸ್ಪರ್ಟ್. ಇದ್ರ ನಡುವೆ ಸುಪ್ರೀಂ ಕೋರ್ಟ್ ಒಬ್ಬರಿಗೆ ಹೇಗೆ ಪ್ರೊಫೆಸರ್ನ ಹೇಗೆ ಟ್ರೀಟ್ ಮಾಡುತ್ತೆ, ಹಾಗೆ ಒಬ್ಬ ಮಂತ್ರಿನ ಹೇಗೆ ಟ್ರೀಟ್ ಮಾಡುತ್ತೆ, ಎರಡು ಉದಾಹರಣೆಗಳು ಕೂಡ ನಿಮ್ಮ ಮುಂದೆ ಇದಾವೆ. ಎರಡೂ ಸುಪ್ರೀಂ ಕೋರ್ಟೇ, ಅದೇ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಬೇರೆ ಮತ್ತೆ ಕೇಸ್ಗಳನ್ನ ನೋಡ್ತಕ್ಕಂಥ ವಿಧಾನ ಬೇರೆ. ಸೊ ಇಲ್ಲಿ ನಾವು ಈ ಇಂಥ ಸಂದರ್ಭದಲ್ಲಿ ನಮ್ಗೆ ನೆನೆಸ್ಕೋಬೇಕಾದದ್ದು, ಸುಪ್ರೀಂ ಕೋರ್ಟ್ ಈಗ ಯಾವ ಮಟ್ಟಕ್ಕೆ ಜಂಕ್ಷನ್ ಬಂದು ನಿಂತಿದೆ, ಇದ್ರ ಮುಂದೆ ಏನಾಗುತ್ತೆ ಅನ್ನೋದು ಕೂಡ ನಾವು ರೆಡಿ ಮಾಡ್ತೀವಿ. ಸೊ ಇದನ್ನ ನಿಮ್ಮ ಮೂಲ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.